ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ. ಇದರಲ್ಲಿರುವಂತಹ ಆ ಶ್ರೇಷ್ಠ ಕವನ ಮನದನ್ನೆ, ಅದರ ಒಂದು ಶ್ರೇಷ್ಠ ಅರ್ಥವಿನ್ಯಾಸ ವಿಶ್ಲೇಷಣೆ ಶ್ರೇಷ್ಠ ಕವಿಯವರಿಂದ ಶ್ರೀಮಾನ್ ನಿಸಾರ್ ಅಹ್ಮದ್, ನಿತ್ಯೋತ್ಸವದ ಕವಿ ನಿಸಾರ್ ಅಹ್ಮದ್ ಅವರು ಈ ಒಂದೇ ಒಂದು ಕವನವನ್ನು, ಮನದನ್ನೆ ಈ ಕವನವನ್ನು ಅಪೂರ್ವ ರೀತಿಯಲ್ಲಿ ವಿಶ್ಲೇಷಿಸಿದ್ದಾರೆ. ನಿಜವಾಗಲೂ ಆಶ್ಚರ್ಯ. ಒಬ್ಬ ಶ್ರೇಷ್ಠ ಕವಿಯ ಒಂದು ಶ್ರೇಷ್ಠ ಕವನ, ಒಬ್ಬ ಶ್ರೇಷ್ಠ ಕವಿಯ ಶ್ರೇಷ್ಠ ವಿಶ್ಲೇಷಣೆ ಎರಡೂ ಇಲ್ಲಿ ಸಂಗಮಗೊಂಡಿವೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಅನ್ನಿಸ್ತದೆ. ಅದ್ಭುತ ಅಲ್ಲ? ಅದ್ಭುತ. ಆಡದಿರು ಮನದನ್ನೇ ಎನಗೆ ಇದಿರಾಡದಿರುವುದು ಪಲ್ಲ. ಆಮೇಲೆ ಏನಾಗುತ್ತೆ ನೋಡಿ, ಜೀವ ಜೀವಾಳದಲ್ಲಿ ಹೃದಯಾಂತರದಲ್ಲಿ ಇಳಿದು ನೋಡು ಎಂದು ಪ್ರಾರಂಭವಾಗುವ ಸಾಲಿನಿಂದ ನೆಲೆಯಿರದ ನೆಲವನ್ನು ಬಗೆದು ನೋಡು ಎನ್ನುವವರೆಗೆ ಕವಿಯ ಮನಸ್ಸು ಸಾಮಾನ್ಯವಾದ ಮಾತುಗಳ ಧಾಟಿಯನ್ನು ಬಿಟ್ಟು ತಾತ್ವಿಕ ಚಿಂತನೆಯ ಗಾಂಭೀರ್ಯದ ಭಂಗಿಯನ್ನು ತಾಳುತ್ತದೆ ಅಂತಾರೆ. ಅಂಥ ಚಿಂತನೆಗೆ ಸಹಜವಾಗಿಯೇ ಬಹು ಬಳಕೆಯಾದ, ಆದರೆ ಪುಸ್ತಕದ ಪದ್ಯದ ಧೋರಣೆಗೆ ಸಮಂಜಸವೆನಿಸುವಂತೆ ಕಾಣುವ ಆಕಾಶ ಹಾಗೂ ಸಾಗರದ ಚಿತ್ರಗಳು ವಿಸ್ತಾರವನ್ನು ನೀಡುತ್ತದೆ ಅಂತ ಬರೀತಾರೆ ಶ್ರೀ ನಿಸಾರ್ ಅಹ್ಮದ್ ಅವರು. ಅದ್ಭುತ ಅಲ್ಲ? ಅದ್ಭುತ. ವಾದಕ್ಕೆ ಪ್ರತಿವಾದ ಸಾಕು ವಾದ ವಿವಾದ ಜೀವ ಸಂವಾದಕ್ಕೆ ಹಸಿದು ಬಂದೇ, ನೀಡು ಸಿಪ್ಪೆಯ ಸುಲಿದು ತಿಳಿಲನೊಂದೇ. ಜೀವ ಜೀವಾಳದಲ್ಲಿ ಹೃದಯಾಂತರಾಳದಲ್ಲಿ ಇಳಿದು ನೋಡು, ಬಗೆ ಬಗೆಯ ಬಾನ್ ಬಯಲನ್ನು ಅಳೆದು ನೋಡು, ಹಚ್ಚಿರೆಕ್ಕೆಗೆ ರೆಕ್ಕೆ ಹಾರಿ ನೋಡು, ಈಸಾಡು ತೇಲಾಡು ಮುಂದೋಡು ಮೇಲೋಡು, ಅಣಕ ಮೂದಲಿಕೆಯಲ್ಲಿ ಕಟಕಬೇಡ, ಕೆನ್ನೀರ ಕೆಸರನ್ನು ಕಲಕಬೇಡ. ನಾ ಕವಿ ಆ ಯುವ ಗಂಡ ಹೆಂಡತಿಗೆ ಎಷ್ಟೊಂದು ವಿನಂತಿ ಮಾಡ್ಕೋತಾನಲ್ಲ. ಇವರಿಬ್ಬರಿಗೂ ಭಿನ್ನ ಸ್ವಭಾವ ಧಾತುಗಳಿಂದ ಕೂಡಿದ್ದರು ಬಾಳಿನಲ್ಲಿ ಒಬ್ಬರ ಹಂಗಿಲ್ಲದೆ ಇನ್ನೊಬ್ಬರು ಬದುಕಲಾರಾಗಿದ್ದರಿಂದ ಒಂದು ಬಗೆಯ ಪ್ಯಾರಡಾಕ್ಸ್ ಆವರಣವನ್ನು ಸೃಷ್ಟಿಸಿಕೊಳ್ಳಬೇಕಾಗುತ್ತದೆ. ಇಂಥ ಆವರಣದಲ್ಲಿ ಅನ್ಯೋನ್ಯತೆಯು ನಡುವೆಯೂ ತಮ್ಮ ಮೂಲ ಪ್ರವೃತ್ತಿಗಳು ವ್ಯಕ್ತವಾಗುವುದರಿಂದ ಅವರ ಅರಿವಿಗೂ ಮೀರಿದ ಅಪರಿಹಾರ್ಯವನಿಸುವ ವಿರಸ ವಿಗಾನತೆಗಳು ಆಗಾಗ್ಗೆ ಸುಳಿಯುತ್ತವೆ. ಇಂಥವುಗಳ ಉಗಮ ಯಾವೊಂದು ಕ್ಷುದ್ರ ಮಾತಿನಲ್ಲಿರದೆ ಅದು ಜೀವ ಜೀವಾಳದಲ್ಲಿ ನೆಲೆಗೊಂಡಿರುವುದು ಕವಿ ಚಾತ್ವಿಕವಾಗಿಯೇ ಚಿಂತಿಸಿ ಅರಿಯಬೇಕಾದ್ದರಿಂದ ಇಲ್ಲಿ ಬರುವ ಆಕಾಶ ಮತ್ತು ಸಾಗರದ ಚಿತ್ರಗಳು ಅತ್ಯಂತ ಅರ್ಥಪೂರ್ಣವಾಗಿದೆ ಅಂತ ಬರೀತಾರೆ ನಿಸಾರ್ ಅಹ್ಮದವರು. ಆ ನಂತರ ಹೋಗ್ತಾರೆ, ಅಸಾಮಾನ್ಯನಿಗೂ ಭೇದವಿರುವುದು ಇಲ್ಲೇ. ತನ್ನ ಸಂದರ್ಭಕ್ಕೆ ಉಡದಂತೆ ಕಚ್ಚಿಕೊಂಡು ಕಣ್ಣೆದುರಿದನ್ನು ಮಿನುಗಿದ್ದನ್ನು ಮಾತ್ರ ಆಕರ್ಷಕವಾಗಿ ಆತ ವ್ಯಕ್ತಪಡಿಸಬಲ್ಲ. ಅಸಾಮಾನ್ಯ ಕವಿ ತನ್ನ ಪ್ರಸ್ತುತ ಸನ್ನಿವೇಶಗಳಲ್ಲಿದ್ದರೂ ಅವನು ಕಣ್ಣಿನ ಮರೆಗಿರುವುದನ್ನು, ಆಳದಲ್ಲಿ ಅವ್ಯಕ್ತವಾಗಿರುವುದನ್ನು ದರ್ಶಿಸಲು ಮತ್ತು ತನ್ನ ಸದ್ಯದ ಸನ್ನಿವೇಶಗಳಿಗೆ ಅವುಗಳಿಗೆ ಹೊಂದಿಸಲು ಹೆಣಗಾಡುತ್ತಾನೆ. ಇಂಥ ಕವಿಯ ಕಾಯಕದಿಂದ ತನ್ನ ಕೃತಿಗೆ ಸಾರ್ವತ್ರಿಕೆ ಸಹಜವಾಗಿ ಪ್ರಾಪ್ತವಾಗುತ್ತದೆ. ಬೇಂದ್ರೆಯವರ ದೃಷ್ಟಿ ಈ ತೆರದ್ದು ಅಂತ ಬರೆದಿದ್ದಾರೆ ಶ್ರೀ ನಿಸಾರ್ ಅಹ್ಮದ್ ಅವರು ಅಂತ ಬರೆದಿದ್ದಾರೆ ನಿಸಾರ್ ಅಹ್ಮದ್ ಅವರು. ಎಷ್ಟು ಚಂದಲ್ಲ, ಎಷ್ಟು ಚಂದ, ಎಷ್ಟು ಚಂದ, ಎಷ್ಟು ಚಂದ. ಆಮೇಲೆ ಮುಂದಕ್ಕೆ ಹೋದಂಗೆ ಗಂಡು ದರ್ಪವ ಹರಿದು ಬಿರುಸು ಬೆಂಕವ ತೊರೆದು ತೋಳ ತೊಟ್ಟಿಲ ಮಗುವು ಆಗಿ ಬಂದೆ, ಗೊಂಬೆಯಾಡಿಸಿದಂತೆ ಆಡಿಸೆಂದೆ, ನಿನ್ನ ತಾಯ್ತನದ ಸೈರಣೆಯ ವಿತರಣೆ ಬೇಕು, ನಿನ್ನ ತಾಳ್ಮೆಯ ಸೈಪಿನೆಂದು ಕರುಣೆಯು ಸಾಕು. ಏನು ಅದ್ಭುತ ರೀ ಅವ್ರ ಹಾಡನ್ನು ಹೆಂಗವ ಅಂತಂದ್ರೆ, ಹೇಳಬೇಕಾದ್ರೆ ನನಗೆಷ್ಟು ನಿನಗೆಷ್ಟು ಎನ್ನುವ ವ್ಯಾಪಾರಿ ಮನೋಭಾವಕ್ಕಾಗಿ ಆಸ್ಪದವಿಲ್ಲ. ಕ್ಲೀಶೆಯಲ್ಲಿ ಹೇಳುವುದಾದರೆ ದೇಹಕ್ಕೆ ಎರಡು ಕಣ್ಣಿದ್ದಂತೆ ಬದುಕಿಗೆ ಹೆಣ್ಣು ಗಂಡು, ಒಂದಕ್ಕೆ ಸಲ್ಲುವುದು ಬೇಕಾಗುವುದು ಮತ್ತೊಂದಕ್ಕೂ ಸಲ್ಲುತ್ತದೆ, ಬೇಕಾಗುತ್ತದೆ ಎಂದೇ ಇಲ್ಲಿ ಅನ್ಯೋನ್ಯತೆ ಅಪ್ರತ್ಯೇಕತೆಗಳು. ನಿನಗೆ ನೀರಿಲ್ಲೆಂದು ಒಣಗಬೇಡ, ಎನ್ನುವುದರಲ್ಲಿ ಯಶಸ್ವಿಯಾಗಿ ಧ್ವನಿತವಾಗುತ್ತದೆ. ಇಂಥ ಅಪ್ರತ್ಯೇಕತೆಯನ್ನು ಇನ್ನೊಂದು ಕಡೆ ಹೇಗೆ ಹೇಳಿದ್ದಾರೆ ನೋಡಿ. ಒಂದು ಸುರೆ ಒಂದು ಸುರೆ ತಾನಾಡಿದಂತೆ ಇಹುದು, ಹೀಗಿರಲಿ ಬಾಳುದ್ದ ಬದುಕಬಹುದು. ಅಬ್ಬಾ ಎಂಬುದನ್ನು ಹೀಗೆ ವರಕವಿ ಬೇಂದ್ರೆ ವ್ಯಕ್ತಪಡಿಸಿದ್ದಾರೆ. ಉಸಿರಾಡುವುದು ಎರಡು ಶ್ವಾಸಕೋಶಗಳಾದರೂ ಉಸಿರೊಂದೇ ಆಗಿರುವಂತೆ ದಾಂಪತ್ಯದಲ್ಲಿ ಇಬ್ಬರಿದ್ದರೂ ಒಂದೇ ಶ್ರುತಿಯಲ್ಲಿ ಅವರ ಮನಸ್ಸುಗಳು ತೊಡಗದಿದ್ದರೆ ಬಾಳುದ್ದ ಬದುಕುವುದು ಕಷ್ಟ. ಗಂಡನ ಕ್ರಿಯೆಗಳಲ್ಲಿ ಹೆಂಡತಿ, ಆಕೆಯ ಆಶೆಗಳಲ್ಲಿ ಗಂಡ ಕೇವಲ ಸ್ಪರ್ಧೆಯ ಸ್ವಹಿತದ ಜಾಡನ್ನೇ ಪತ್ತೆ ಹಚ್ಚುತ್ತಾ ಹೋದರೆ ಇಬ್ಬರಿಗೂ ಬದುಕು ನರಕ ಸದೃಶವಾಗುತ್ತದೆ. ಅದಕ್ಕೆ ಕೊನೆಗೆ ಏನು ಹೇಳಿದ್ದಾರೆ ಆ ನಾಲ್ಕು ಸಾಲು ಎಷ್ಟು ನೋಡು. ಇದಿರಾಡದಿರು ಮತ್ತೆ ಎದಿರಾಡದಿರು ಇತ್ತ, ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿರಲಿ ಕೂಡಿರಲಿ ಬಾಳು ಇಡಿಗಾಳದಂತೆ. ಎಷ್ಟದ್ಭುತದಲ್ಲ! ಈ ಸಾಲುಗಳಲ್ಲಿ ಪೂರ್ವೋಕ್ತ ಅಪ್ರತ್ಯೇಕತೆಯ ಒತ್ತನ್ನೇ ನಾವು ಕಂಡರೂ ಇಲ್ಲಿ ಅದು ಜೀವನದ ಸಾಮಾನ್ಯ ಸಾದೃಶ್ಯವೊಂದರಿಂದ ಆತ್ಮೀಯವಾಗುತ್ತದೆ, ಮೂರ್ತತ್ವವನ್ನು ದಕ್ಕಿಸಿಕೊಳ್ಳುತ್ತದೆ. ಬೇಳೆ ಅರೆಯನ್ನು ಪ್ರತ್ಯೇಕತೆಯನ್ನು ಸಂಕೇತಿಸುವಂತೆ ಇಡಿಗಾಳು ಸಂಪೂರ್ಣತೆ ಹಾಗೂ ಐಕ್ಯವನ್ನು ಧ್ವನಿಸುತ್ತದೆ. ದಂಪತಿಗಳ ಸಹಯೋಗಕ್ಕೆ ಇದಕ್ಕಿಂತ ಸಾರ್ಥಕವಾದ ಸಾದೃಶ್ಯವನ್ನು ನಾವು ನಮ್ಮ ಇತರ ಕವಿಗಳಲ್ಲಿ ಕಾಣುವುದಿಲ್ಲ ಅಂತ ಬರ್ದಾರೆ. ಇಷ್ಟೇ ಅಲ್ಲ, ಬೇಂದ್ರೆಯವರ ಕೆಲವು ಕವನಗಳಲ್ಲಿಯೂ ಕಾಣುವುದಿಲ್ಲ ಅಂತ ಬರೀತಾರೆ ಶ್ರೀ ನಿಸಾರ್ ಅಹ್ಮದ್ ಅವರು. ಅಂದ್ರೆ ಈ ಮನದನ್ನೇ ಕಾವ್ಯದ ಶ್ರೇಷ್ಠತೆಯನ್ನು ಅವರು ಹಾಡಿ ಹೊಗಳಿದ್ದಾರೆ ಅಂತ ಹೇಳ್ಬೋದು. ಈಗ ಅದ್ಭುತವಾಗಿ ಹೇಳಬೇಕಂದ್ರೆ, ಈಗ ವಿಮರ್ಶಿಸುತ್ತಿರುವ ಈ ಪದ್ಯದ ಉದಾಹರಣೆಯನ್ನು ತೆಗೆದುಕೊಂಡರೆ ಇಲ್ಲಿ ನಾಯಕನ ಆರ್ತಸ್ಥಿತಿಯನ್ನಾಗಲಿ, ಆರ್ತಸ್ಥಿತಿ ಅವನ ಮಡದಿಯ ಅಸಹಿಷ್ಣುತೆಯನ್ನಾಗಲಿ ಕವಿ ಬೇಂದ್ರೆ ಯಶಸ್ವಿಯಾಗಿ ಚಿತ್ರಿಸುವುದು ಈ ಎರಡೂ ಅಂಶಗಳನ್ನು ಆದರ್ಶೀಕರಿಸುವುದರಿಂದ ಮತ್ತು ಇಬ್ಬರ ವಿರಸತೆಗೆ ಕಾರಣವಾದ ವಿವರಗಳನ್ನು ಯಥಾವತ್ತಾಗಿ ಪದ್ಯದಲ್ಲಿ ಮೂಡಿಸಿರುವುದರಿಂದ ಹೀಗೆ ವಿವರಗಳನ್ನು ದುಡಿಸಿಕೊಳ್ಳುವ ಮನಸ್ಸು ಪಕ್ಷಪಾತಿಯಾಗದೆ ಎರಡೂ ಕಡೆಯ ಸರಿತಪ್ಪುಗಳನ್ನು ಕಾಣಲು, ಚಿತ್ರಿಸಲು ಸಾಧ್ಯವಾಗುತ್ತದೆ. ಇದರಿಂದ ವಸ್ತುವಿಗೆ ಸರ್ವಾಂಗಪೂರ್ಣತೆ ಸಾಧ್ಯವಾಗುತ್ತದೆ ಅಂಥೇಳಿ ಶ್ರೀ ನಿಸಾರ್ ಅಹ್ಮದ್ ಎಷ್ಟೊಂದು ಅದ್ಭುತ ಬರೀತಾರಲ್ಲ, ಬರೆದು ನೋಡಿ ಬರೀತಾರೆ. ಇದ್ರ ಮತ್ತೆ ನಾಳೆ ಇದರ ಮುಂದಿನ ಭಾಗ. ನಮಸ್ಕಾರ.